ನಮಸ್ಕಾರ ಸ್ನೇಹಿತರೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ 50 ವರ್ಷದ ಸವಿನೆನಪಿನಲ್ಲಿ ಸುವರ್ಣ ಮಹೋತ್ಸವ ಸಮಾರಂಭವನ್ನು ಆಚರಿಸಬೇಕು ಅಂತೇಳಿ ಇತ್ತೀಚೆಗೆ ಅದರ ಅಧ್ಯಕ್ಷರಾದಂಥ ಅಶೋಕ್ ಹಾರ್ನಹಳ್ಳಿಯವರು ಒಂದು ಸಭೆಯನ್ನು ನಡೆಸಿ ನಮ್ಮನ್ನೆಲ್ಲ ವಿನಂತಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾವು ಹೃತ್ಪೂರ್ವಕವಾದಂಥ ಸಪೋರ್ಟನ್ನು ಕೊಡ್ತೀವಿ. ನಾವು ಕೂಡ ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಕೆಲಸವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಹಲವಾರು ವೇದಿಕೆಗಳಲ್ಲಿ ಸುವರ್ಣ ಮಹೋತ್ಸವದ ಜೊತೆ ಜೊತೆಯಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಚುನಾವಣೆಯನ್ನು ಕೂಡ ತಳುಕು ಹಾಕಿ ಕೆಲವು ವ್ಯಕ್ತಿಗಳು ಮಾತನಾಡ್ತಾ ಇರತಕ್ಕಂಥದ್ದು ಹಲವಾರು ವೇದಿಕೆಗಳಲ್ಲಿ ಗಮನಕ್ಕೆ ಬಂದಿದೆ. 50 ವರ್ಷದ ಸುವರ್ಣ ಸಂಭ್ರಮ ಮುಗಿದ ತಕ್ಷಣ ಚುನಾವಣೆ ಮಾಡೋದು ಬೇಡ, ಅಶೋಕ್ ಹಾರ್ನಹಳ್ಳಿಯವರನ್ನೇ ಮುಂದಿನ 5 ವರ್ಷಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಬೇಕು, ಅವರು ಎಲ್ಲೂ ಕೂಡ ನಾನು ಚುನಾವಣೆಗೆ ನಿಲ್ಲಲ್ಲ ಅಂತ ಹೇಳಿಲ್ಲ ಅಂತ ಹೇಳಿ ಕೆಲವು ವ್ಯಕ್ತಿಗಳು ಪ್ರಚಾರ ಮಾಡ್ತಿದ್ದಾರೆ. ಆದರೆ ಅಶೋಕ್ ಹಾರ್ನಹಳ್ಳಿಯವರು ಎಲ್ಲೂ ಚುನಾವಣೆಗೆ ನಿಲ್ಲಲ್ಲ ಅಂತ ಹೇಳಿರೋದು ಹೇಳದೇ ಇದ್ದರೂ ಕೂಡ ಎಲ್ಲೂ ಕೂಡ ನಾನು ಚುನಾವಣೆಗೆ ನಿಲ್ತೀನಿ ಅಂತ ಹೇಳಿಲ್ಲ. ಒಂದು. ಇನ್ನೊಂದು, ಒಂದು ಸಮುದಾಯದ ಸಮ್ಮೇಳನಕ್ಕೆ ಚುನಾವಣೆಯನ್ನು ತಳಕು ಹಾಕ್ತಕ್ಕಂಥದ್ದು ಅಸಮಂಜಸ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕೆ ಅಂದರೆ ಕಳೆದ 50 ವರ್ಷಗಳಲ್ಲಿ ಬಹಳಷ್ಟು ಜನ ಅಧ್ಯಕ್ಷರುಗಳು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಬೆಳವಣಿಗೆಗೆ ಮಹತ್ವವಾದ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಮಹತ್ವವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರೆಲ್ಲರನ್ನೂ ಸ್ಮರಿಸ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಇಡೀ ಸಮುದಾಯದ ಜನ ಭಾಗಿಯಾಗಬೇಕು, ಅದು ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಚುನಾವಣೆ ಅಂತ ವಿಷಯ ಬಂದಾಗ ನಾವು 2 ಕೋಟಿ 3 ಕೋಟಿ ಖರ್ಚು ಮಾಡಿ ಒಂದು ಸಮಾವೇಶವನ್ನು ನಡೆಸೋದಕ್ಕೆ ನಾವು ಸಿದ್ಧರಿದ್ದೀವಿ. ಒಂದು 30, 40, 50 ಲಕ್ಷ ರೂಪಾಯಿ ಖರ್ಚಾಗುತ್ತೆ, ಚುನಾವಣೆ ಬೇಡ, ಅವಿರೋಧವಾಗಿ ಆಯ್ಕೆ ಮಾಡೋಣ ಅನ್ನೋದು ಅದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನನ್ನ ಪ್ರಶ್ನೆ. ಇದೇ ರೀತಿ ಅಶೋಕ್ ಹಾರ್ನಹಳ್ಳಿಯವರು ಚುನಾವಣೆಗೆ ನಿಲ್ತಾರಾ ನಿಲ್ಲಲ್ವಾ ಅಥವಾ ನಿಲ್ಲಬೇಕಾ ಬಿಡಬೇಕಾ ಅನ್ನೋದು ಅದು ಅವರದೇ ಆದ ಅವರ ವಿವೇಚನೆಗೆ ಬಿಟ್ಟಂಥ ವಿಷಯ. ಅದರಲ್ಲಿ ನಾವ್ಯಾರು ಮೂಗು ತೋರಿಸ್ತಕ್ಕಂಥದ್ದು ಸಮಂಜಸ ಅಲ್ಲ. ಏಕೆಂದರೆ ಅವರು ಕೂಡ ಹಿರಿಯ ನ್ಯಾಯವಾದಿಗಳು, ಅವರಿಗೆ ಅವರದೇ ಆದ ವಿವೇಚನೆ ಇದೆ. ಯಾವುದು ಸರಿ ಯಾವುದು ತಪ್ಪು ಅಂತ ನಿರ್ಧಾರ ಮಾಡುವಂಥ ಸಂಪೂರ್ಣವಾದಂಥ ಶಕ್ತಿ ಅವರಿಗಿದೆ.
ಹಾಗಾಗಿ ನಾವು ಅವ್ರು ನಿಲ್ತಾರೆ ನಿಲ್ಲಲ್ಲ ಅನ್ನುವಂಥ ಚರ್ಚೆ ಮಾಡ್ತಕ್ಕಂಥದ್ದೇ ಅಪ್ರಸ್ತುತ. ನಾನು ಅಶೋಕ್ ಹಾರನಹಳ್ಳಿಯವರ ವಿರೋಧಿ ಅಲ್ಲ, ಆದರೆ ರಘುನಾಥ್ ಅವರ ಪರವಾಗಿರ್ತಕ್ಕಂಥ ವ್ಯಕ್ತಿ. ನಾಳೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ನಾವು ಅಶೋಕ್ ಹಾರನಹಳ್ಳಿಯವರು ಎಲೆಕ್ಷನ್ ನಿಂತರೂ ಕೂಡ ನಿಲ್ಲದೇ ಇದ್ದರೂ ಕೂಡ ನಾವು ರಘುನಾಥ್ ಅವರ ಪರವಾಗಿ ಪ್ರಚಾರವನ್ನು ಮಾಡೋದಕ್ಕೆ ಸಿದ್ಧರಾಗಿದ್ದೀವಿ ಅನ್ನೋದನ್ನು ನಾನು ಬಹಳ ಸ್ಪಷ್ಟಪಡಿಸೋದಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಯಾವುದೇ ಒಬ್ಬರ ಮೇಲೆ ಒತ್ತಡ ಹಾಕ್ತಕ್ಕಂಥದ್ದಾಗಲಿ ಅಥವಾ ಅವ್ರು ಬೇಡ ಇವ್ರು ಬೇಡ ಅಂಥೇಳಿ ನಾವೇ ತೀರ್ಮಾನ ತಗೊಳ್ತಕ್ಕಂಥದ್ದಾಗಲಿ ನಾವು ಮಾಡೋದಕ್ಕೆ ನಾವು ಸಿದ್ಧರಾಗಿಲ್ಲ. ಈ ಸಂದರ್ಭದಲ್ಲಿ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಿಯಾರಿಟಿ ಕ್ವಶನ್ನು, ಪ್ರಿಯಾರಿಟಿ ವಿಷಯ ಅಂದರೆ ಬಹಳ ಪ್ರಮುಖವಾದ ವಿಷಯ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ 50 ವರ್ಷಗಳ ತುಂಬಿದ ಸವಿನೆನಪಿನ ಸುವರ್ಣ ಮಹೋತ್ಸವ. ಅದನ್ನು ನಾವೆಲ್ಲರೂ ಕೂಡಿ ಜೊತೆ ಜೊತೆಯಲ್ಲಿ ನಿಂತು ಕೆಲಸ ಮಾಡಿ ಅದನ್ನು ಯಶಸ್ವಿಗೊಳಿಸೋಣ. ನಂತರದಲ್ಲಿ ಚುನಾವಣೆ ಯಾವ ರೀತಿ ಆಗಬೇಕು, ಯಾರು ನಿಲ್ಲಬೇಕು, ಯಾರು ಬಿಡಬೇಕು ಅನ್ನೋದು ಮುಂದಿನ ದಿನ ಕಾಲಮಾನಗಳಲ್ಲಿ ಅದು ಚರ್ಚೆ ಆಗಿ ಅದು ತೀರ್ಮಾನ ಆಗುತ್ತೆ. ನಾವು ಇವಾಗಲೇ ಅವ್ರು ಬೇಡ ಇವ್ರು ಬೇಕು, ಇವ್ರು ಬೇಡ ಅವ್ರು ಬೇಕು, ಇವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಅವ್ರು ಬೇಡವೇ ಬೇಡ ನಮಗೆ ಅಂತ ಹೇಳ್ತಕ್ಕಂಥದ್ದು ಅದು ಅಷ್ಟೊಂದು ಸೂಕ್ತವಾದಂತಹ ನಿರ್ಧಾರ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಎಲ್ರಿಗೂ ನಮಸ್ಕಾರ.